ಒಬ್ಬೊಬ್ರು ಒಬ್ಬೊಬ್ರು ಆಗಿ ಒಬ್ಬೊಬ್ರಿಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೇ ಸರಿ ಮುಟ್ಬಾರ್ದು. ಬಂದ್ರ ಎಲ್ಲ? ಈ ಆನೆ ಹೆಸರು ಭೀಮಾ ಅಂತ ಹೇಳಿ.
ಭೀಮಾ.
ಏನ್ ಹೆಸರು ಹೇಳಿ?
ಭೀಮಾ.
ಓಕೆ, ಅದ್ರದ್ದು ಮಾವುತ ಬಂದು ಗುಂಡ ಮತ್ತೆ ನಂಜುಂಡ ಅಂತ ಹೇಳಿ.
ನಮಸ್ತೆ ಸರ್.
ಈ ದೊಡ್ಡ ಆನೆನ ಇವರೇ ಸಾಕೋದು ಇದನ್ನ.
ಮೇಡಮ್.
ಈ ಕಡೆ, ಈ ಕಡೆ.
ಈ ಕಡೆ, ಈ ಕಡೆ ಬನ್ನಿ.
ಈ ಕಡೆ ಬನ್ನಿ.
ಆನೆಗೆ ಆನೆ. 1, 2, 3.
ಯಾವ ಕಲರ್ ಇದೆ ಆನೆ? ಎಷ್ಟು ಕೊಂಬಿದಾವು? ಮೂಗು, ಕಣ್ಣು, ಕಿವಿ. ಓಕೆ, ಎಷ್ಟು ದೊಡ್ಡದಿದೆ ಆನೆ? ಎಷ್ಟು ದೊಡ್ಡದು ಅಂದರೆ ಎಷ್ಟು ಕೆಜಿ ಇರ್ಬೋದು? 6 ಕೆಜಿ. ಎಷ್ಟು ಭಾರ ಇರ್ಬೋದು ಇದು? 6,000 ಕೆಜಿ, 5,000ದಿಂದ 6,000 ಕೆಜಿ ಇರುತ್ತೆ ಆನೆ. ಆಯ್ತಾ? ಎಲ್ಲ ಮುಟ್ಟಿದ್ರಾ?
ಅಶ್ವಿನಿ ಅಕ್ಕ ಗಲಿ ಹೋಗಲ್ಲ.
ವಿಶೇಷವಾಗಿ ಆಚರಣೆಯನ್ನು ಮಾಡಿದ್ದೀವಿ. ಅರಮನೆಯಲ್ಲಿ ಬೀಡು ಬಿಟ್ಟಿರುವಂಥ ನಾಡಹಬ್ಬ ದಸರಾ ಆನೆಗಳು, ಮೊದಲೇ ತಂಡದ ಆನೆಗಳು, 9 ಆನೆಗಳು ಇದ್ದಾವೆ. ಹಾಗಾಗಿ ಆನೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತಂದಾಗ ಕೊನೆಗೆ ನಮಗೆ ಅಂದರೆ ಈ ದಸರಾನ ಕಣ್ ತುಂಬಿಕೊಳ್ಳೋಕ್ಕೆ ಯಾರು ವಂಚಿತರು ಅಂತ ಹೇಳಿದಾಗ ನಾವು ವಿಚಾರ ಮಾಡಿದಾಗ, ನಮ್ಮ ಮಿತ್ರರೊಂದಿಗೆ ಡಿಸ್ಕಸ್ ಮಾಡಿದಾಗ ಸೊ ಅವರು ಒಂದಿಷ್ಟು ಇದನ್ನು ಕೊಟ್ಟರು, ಸಲಹೆಯನ್ನು ಕೊಟ್ಟರು. ಅದ್ರ ಮೇರೆಗೆ ನಾವು ವಿಶೇಷ ಚೇತನ ಮಕ್ಕಳು ಮತ್ತು ಆರ್ಫನ್ಸ್ ಮಕ್ಕಳನ್ನು ನಾವು ಇವತ್ತು ಕರ್ಕೊಂಡು ಬಂದು ಅವರಿಗೆ ದಸರಾ ಅಂಬಾರಿ ಆನೆಗೆ ಅಂದರೆ ಹೇಗಿರುತ್ತೆ, ದಸರಾ ಆನೆಗಳಂದರೆ ಹೇಗಿರುತ್ತೆ, ಅದ್ರ ಬಗ್ಗೆ ಒಂದಿಷ್ಟು ಚಟುವಟಿಕೆಗಳನ್ನು, ಆನೆಗಳ ಬಗ್ಗೆ ಚಟುವಟಿಕೆಗಳನ್ನು ನಾವು ಮಾಡಿಸ್ತಾ ಇದ್ದೀವಿ. ಸೊ ಅವ್ರಿಗೆ ಕೂಡ ಆನೆಗಳ ಬಗ್ಗೆ ಪ್ರೀತಿ, ಗೌರವ ಮತ್ತು ಅದು ಹೇಗಿರುತ್ತೆ ಅನ್ನೋದು ನೋಡಿರಲ್ಲ ಅವರು. ಹಾಗಾಗಿ ಆ ಅನುಭವವನ್ನು ನೀಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಇವತ್ತು ಅವರೊಂದಿಗೆ ನಾವು ಆನೆ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಒಂಥರ ಭಾವನಾತ್ಮಕ ಅನಿಸ್ತು.
ಹೌದು, they are very ಇದು ಅಂದರೆ ಖುಷಿ ಅನಿಸುತ್ತೆ. ಇಂಥ ಕೆಲಸಗಳು ಮಾಡಿದಾಗ ಯಾವತ್ತೂ ಖುಷಿನೇ ಕೊಡೋದು ಅದು. ಯಾಕಂದರೆ ಯಾವತ್ತೂ ಅವ್ರು ಅಂದರೆ ಆನೆ ನೋಡಿ ಆಶ್ಚರ್ಯಪಟ್ಟರು, ಓ ಇಷ್ಟೊಂದು ದೊಡ್ಡದಿರುತ್ತಾ ಅಂತ. ಅದನ್ನು ನೋಡಿದಾಗ ನಮಗೆ ಯಾವತ್ತು ಪಾಪ ಅವರು ಟಿವಿಲಿ ನೋಡಿದ್ದು, ವಿಡಿಯೋದಲ್ಲಿ ನೋಡಿದ್ದು, ಇವತ್ತು ನಿಜವಾಗ್ಲೂ ನೋಡ್ತಾ ಇರುವಾಗ ಸೊ ನಮಗೂ ಒಂಥರ ಆಶ್ಚರ್ಯಕರ ಮತ್ತು ಇದು ಅನಿಸುತ್ತೆ, ಖುಷಿನೂ ಅನಿಸುತ್ತೆ. ಹಾಗಾಗಿ thank you.